ರೈತರ ಬೆನ್ನಿಗಿರುವ ಸರ್ಕಾರಕ್ಕೆ, ರೈತರ ಬೆನ್ನಿಗೆ ಚೂರಿ ಹಾಕುತ್ತಿರುವ ಸರ್ಕಾರಕ್ಕೆ, ರೈತರ ಸಮಸ್ಯೆಗೆ ಬಗ್ಗೆ ಮಾತನಾಡದ ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ, ಸಂಸದರಿಗೆ ಇಂಕ್ವಿಲಾಬ್, ಇಂಕ್ವಿಲಾಬ್. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ ಇಂಕ್ವಿಲಾಬ್, ಇಂಕ್. ನಮಗೆ ಬೇಕು ಭೂಮಿ, ನಮಗೆ ಬೇಕು ಭೂಮಿ, ನಮ್ಮ ಹಕ್ಕು ಭೂಮಿ, ಭೂಮಿ. ರಕ್ತವನ್ನ ಚೆಲ್ಲುತ್ತೇವೆ, ಭೂಮಿಯನ್ನ ಬಿಡಲ್ಲ. ರಕ್ತವನ್ನ ಚೆಲ್ಲುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ. ಪಾಣಿ ಕೊಟ್ಟು ವಜಾ ಮಾಡುತ್ತಿರುವ ಸರ್ಕಾರಕ್ಕೆ ಇಂಕ್ವಿಲಾಬ್. ರೈತರ ಹೋರಾಟಕ್ಕೆ. ರೈತರ ಕುಂಚೆನಲ್ಲಿ ರೈತರ ಜಮೀನನ್ನ ವಜಾ ಮಾಡಿದ್ದನ್ನ ಯಥಾವತ್ತಾಗಿ ಹಿಂದಿನಂಗ್ ಮಾಡದಿದ್ರೆ ಈ ಕಚೇರಿ ಬಾಗಿಲೆಳೆದು ಹಳೆ ಬೀಗ ಹಾಕ್ತೀವಿ ನಾವು, ಹಳೆ ಬೀಗ ಹಾಕ್ತೀವಿ. ನನಗೆ ಪೊಲೀಸ್ನವ್ರು ಫೋನ್ ಮಾಡಿದ್ರು, ಇವತ್ತೇನ್ ಮಾಡ್ತೀರಿ ಅಂತ. ಇವತ್ತು ಒಂದ್ ವಾರ ಟೈಮ್ ಕೊಡ್ತೀವಿ ಅಷ್ಟೇ, ಮುಂದೆ ನಾವು ಬೀಗ ಹಾಕದ್ ಮಾತ್ರ ಈ ಕಚೇರಿ ಗ್ಯಾರಂಟಿ. ಇದೇನು ರೈತರ ಪರ ಇಲ್ಲ, ಬಡವ್ರ ಪರ ಇಲ್ಲ ಅಂದ್ರೆ ಈ ಆಫೀಸ್ ಯಾಕ್ರಿ ಇರ್ಬೇಕು? ಯಾಕಿರ್ಬೇಕು? ಆ ಇದು ಫಾರೆಸ್ಟ್ ಆಫೀಸಿಗೆ ಸೇರಿದ್ದಂತೆ, ಫಾರೆಸ್ಟಿಗೆ ಇದನ್ನು ಕೆಡವಣ, ಆ ಡಿ ಸಿ ಮನೆನೂ ಕೆಡವಣ, ಬಸ್ ಸ್ಟ್ಯಾಂಡು ಕೆಡವಲಿ, ಆ ಎಲ್ಲ ಆಫೀಸು ಕೆಡವಲಿ. ಇಲ್ಲಿ ಇವರು ಇವರೆಲ್ಲ ಇಲ್ಲಿ ಪ್ರಾಣಿ ನಾಯಿ ನರಿಗಳ ವಾಸ ಆಗ್ಲಿ, ಅತ್ಲ ಹೋಗ್ಲಿ, ನಾಯಿ ನರಿ ವಾಸ ಆಗ್ಲಿ. ಜನರ ಪರ ಇಲ್ಲೇ ಇರ್ತಕ್ಕಂಥ ಜಿಲ್ಲಾಧಿಕಾರಿ, ಎ ಸಿ, ತಹಸೀಲ್ದಾರು, ಆ ಈ ಅರಣ್ಯ ಇಲಾಖೆ ರೇಂಜ್ರು, ಈ ಎ ಸಿ ಎಫ್, ಡಿ ಎಫ್ ಗಳು ಸರ್ಕಾರಿ ನೌಕರರಿಂದ ಸಂಬಳ ಪಡೆದು ಸರ್ಕಾರ ಜನರಿಂದ ಇವತ್ತು ಉದ್ಯೋಗ ಮಾಡ್ತಾರೆ. ಇವರು ಮೂರ್ ಕಾಸಿನ ಕೆಲಸ ಜನರ ಪರವಾಗಿ ಮಾಡಿಲ್ಲ. ಕೋರ್ಟ್ ಅಲ್ಲಿ ಕೇಸ್ ಬಂದ್ರೆ, ರೈತರ ವಿರುದ್ಧ ಹೈಕೋರ್ಟ್ ಅಲ್ಲಿ ಕೇಸ್ ಬಂದ್ರೆ ಒಂದ್ ಮಾತಾಡಲ್ಲ ಅರಣ್ಯ ಇಲಾಖೆಯವರು. ಅವನ್ ಸೆಕ್ರೆಟರಿ ಅಲ್ಲಿ ವಿಧಾನಸೌಧ ಎಂ ಎಸ್ ಬಿಲ್ಡಿಂಗ್ ಅಲ್ಲಿ ದನ ಕಾಯ್ತಾ ಇರ್ತಾರೆ ಬಡ್ಡಿ ಮಕ್ಕಳು. ನಮ್ ಪೊಲೀಸ್ನವ್ರಿಗೆ ಸತ್ರಿ ಯಾರು ಸಾಯ್ಲಿ ಹುಟ್ಲಿ, ಅವ್ರು ಬೆಳಗಿಂದ ಸಂಜೆ ಕೆಲಸ ಮಾಡ್ತಾರೆ, ಅವ್ರಿಗೆ ಸಂಬಳ ಜಾಸ್ತಿ ಮಾಡಲ್ಲ. ಅವ್ರಿಗೆ ಸ್ಟ್ರೈಕ್ ಮಾಡಿದ್ರೆ ಅವ್ರನ್ನ ಡಿಸ್ಮಿಸ್ ಮಾಡ್ತಾರೆ. ಹಂಗಾಗಿ ಅವರು ಕಪ್ಪು ಬ್ಯಾಡ್ಸ್ ಹಾಕೊಂಡು ಒಂದ್ಸರಿ ಎಂತರ ವರದಿ ಜಾರಿ ತರಬೇಕು ಅಂತ ಯಾವ ವರದಿ ಅದು ಇದೆ. ನಮ್ಮ ಬೇಡಿಕೆ ಈಡೇರೋವರೆಗೂ ಹೋರಾಟ ನಡೆಯುತ್ತೆ. ಈಗ ನಮ್ಮ ಸ್ನೇಹಿತರು ಮಾತಾಡ್ತಾರೆ, ಎಷ್ಟೊತ್ತು ಬೇಕಾದ್ರೆ ಆಗ್ಲಿ ನಾವಿಲ್ಲಿಂದ ಇದ್ದೊಬ್ಬರು ಹೆಂಗಸರೆಲ್ಲ ಹೋದ್ರು ಹಾ ಗಟ್ಟಿಯಾಗಿ ಕುತ್ಕೊಳ್ರಿ, ನಿಮ್ ಧ್ವನಿನೇ ಕೇಳಿಲ್ಲಲ್ಲ, ಒಂದ್ಸರಿ ಜೋರಾಗಿ ಕೂತ್ಕೊಳ್ಳಿ, ಹೇಳ್ರಿ ಜೋರಾಗಿ. ಇಂಕ್ವಿಲಾಬ್, ಇಂಕ್ವಿಲಾಬ್. ರೈತರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ, ಕುಂಚೇನಹಳ್ಳಿ ರೈತರ ಹೋರಾಟಕ್ಕೆ, ಬಂಜಾರದ ಜನಾಂಗದ ಹೋರಾಟಕ್ಕೆ, ಹಕ್ಕುಪತ್ರ ವಜಾ ಮಾಡಿರುವ ಸರ್ಕಾರಕ್ಕೆ, ಸತ್ತ ಜಿಲ್ಲೆಯ ಶಾಸಕರಿಗೆ, ಸತ್ತ ಎಂಪಿಗೆ.
ಸತ್ತ ಜಿಲ್ಲಾ ಮಂತ್ರಿಗೆ, ರೈತರ ಸಮಸ್ಯೆಯನ್ನು ಬಗೆಹರಿಸಿದವರ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ. ಈಗ ನಮ್ಮ ಶ್ರೀ
ಮಾಧ್ಯಮದವರಿದ್ದೀರಾ, ಸರ್ಕಾರದ ಗಮನಕ್ಕೆ ತನ್ನಿ. ಇಲ್ಲಿ ಶಿವಮೊಗ್ಗದ ಜಿಲ್ಲಾಡಳಿತ ಏನು ಜಿಲ್ಲಾಧಿಕಾರ ಕಚೇರಿ ಮತ್ತೆ ತಹಶೀಲ್ದಾರ್ ಕಚೇರಿ ಮತ್ತೆ ಎ ಸಿ ಆಫೀಸ್ನಲ್ಲಿ ಕೆಲವು ಅಧಿಕಾರಿಗಳು ಸುಮಾರು ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಕಾಲ ಇಲ್ಲಿ ತಮ್ಮ ಜಾಂಡವನ್ನು ಹೂಡಿದ್ದಾರೆ. ಇವರನ್ನ ಜಿಲ್ಲೆಯಿಂದ ಒತ್ತು ಓಡಿಸೋವರೆಗೂ ಇದೇ ರೀತಿ ಆಗುತ್ತೆ. ಕುಂಚೇನಹಳ್ಳಿಯ ಪ್ರಕರಣಕ್ಕೆ ಕಾರಣ ಎರಡು ಜನ ತಹಶೀಲ್ದಾರ್ಗಳು ಮತ್ತು ಎ ಸಿಯ ವೈಷಮ್ಯ ಕಾರಣ. ಇಲ್ಲಿ ಅರಣ್ಯ ಇಲಾಖೆ ಎರಡು ಜನ ಭ್ರಷ್ಟ ತಹಶೀಲ್ದಾರ್ಗಳು, ಒಬ್ಬ ಎ ಸಿ, ಇವರ ನಡುವಿನ ವೈಯಕ್ತಿಕ ದ್ವೇಷಕ್ಕೆ ಕುಂಚನಹಳ್ಳಿ ರೈತರು ಬಲಿಯಾಗಿದ್ದಾರೆ. ಯಾಕೆಂದ್ರೆ ನಾನೇ ಲಾಯರ್ ಇದ್ದೀನಿ. ಇಪ್ಪತ್ತು ಇಪ್ಪತ್ತೆರಡು ಜನರಿಗೆ ಫಾರೆಸ್ಟ್ ಎನ್ ಒ ಸಿ ಕೊಟ್ಟಿದೆ. ಶಿವಮೊಗ್ಗ ಸಿಟಿ ಲಿಮಿಟ್ ಒಳಗಿಲ್ಲ. ಆದ್ರೂ ಕೂಡ ದುರುದ್ದೇಶದಿಂದ ಮಾಡಿದ್ದಾರೆ. ಅಂದ್ರೆ ಇನ್ನೊಬ್ಬ ಹಿಂದೆ ಒಬ್ಬ ನಾಗರಾಜ್ ಅಂತಕ್ಕಂಥ ಒಬ್ಬ ತಹಶೀಲ್ದಾರ್ ಇದ್ರು, ಅವ್ರ ಮೇಲೆ ಲೋಕಾಯುಕ್ತ ರೈಡ್ ಆಗಿರ್ತಕ್ಕಂಥ ತಹಶೀಲ್ದಾರ್ ಇದ್ರು. ಅವರು ಚುನಾವಣೆ ಸಮಯದಲ್ಲಿ ಹೋದಾಗ ಇನ್ನೊಬ್ಬ ನಾಟಕಕಾರ ತಹಶೀಲ್ದಾರ್ ಬಂದ್ರು. ಅವರಿಬ್ಬರ ನಡುವೆ ವೈಷಮ್ಯಕ್ಕೆ ಇವರು ಬಲಿಯಾಗಿದ್ದಾರೆ. ಇದು ಸರ್ಕಾರ ಗಮನಿಸಬೇಕು, ಕಂದಾಯ ಮಂತ್ರಿಗಳು ಗಮನಿಸಬೇಕು. ಒಂದು ಶಿವಮೊಗ್ಗ ತಾಲೂಕು ಆಫೀಸಲ್ಲಿ ಒಂದು ಪಾಣಿಯನ್ನ ಪಡೀಲಿಕ್ಕೆ ನಿನ್ನೆ ಒಬ್ಬ ಹುಡುಗ.
ಇತ್ತೀಚೆಗೆ ಶಿವಮೊಗ್ಗಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಮಾಡೋದಕ್ಕೆ ಹೊರಟಿದ್ದಾರೆ. ಇದು ನನ್ನ ಕೈಲೂ ಬಗೆಹರಿಸಕ್ಕೆ ಅಸಾಧ್ಯ. ರಾಜ್ಯದ ಉನ್ನತ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು ಅವರೆಲ್ಲ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳಿ ಕೃಷ್ಣ ಬೈರೇಗೌಡರು ಹೇಳಿದ್ರು. ಕೃಷ್ಣ ಬೈರೇಗೌಡರು ಹೇಳಿದ್ರು. ಕೃಷ್ಣ ಬೈರೇಗೌಡರು ಹೇಳಿ ಅವ್ರ ಹೇಳಿಕೆ ಎಲ್ಲಿವರೆಗೆ ಹೋಯ್ತು ಅಂದ್ರೆ ತುಂಗಾ ನದಿಲಿ ತೇಲ್ ಹೋಗ್ಬಿಡ್ತು. ಇವತ್ತು ಕಂದಾಯ ಸಚಿವನಾಗಿ ಇಡೀ ರಾಜ್ಯದಲ್ಲೇ ಕಂದಾಯ ಭೂಮಿ ಸಮಸ್ಯೆ ದೊಡ್ಡದಿದ್ದಾಗ ಶಿವಮೊಗ್ಗದಲ್ಲಿದೆ ಅಂತ ತಾನೇ ಹೇಳಿದಾಗ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕಾಗಿತ್ತು ಕಂದಾಯ ಇಲಾಖೆ ಸಚಿವರು. ಹೇಳಿ ಇಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದರಿಂದ ಐವತ್ತು ಸಾವಿರ ಜನ ಕುಟುಂಬದ ರೈತರ ಜಮೀನನ್ನ, ಅವ್ರ ಹಕ್ಕುಪತ್ರನ, ಅವ್ರ ಪಾಣಿಯನ್ನ ವಜಾ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ, ಆರಂಭ ಆಗಿದೆ. ರಾಜ್ಯ ಮಟ್ಟದಲ್ಲಿ ಸಭೆ ಸೇರಿ ಇವತ್ತು ಮುಖ್ಯಮಂತ್ರಿಗಳ ಇದ್ರ ಬಗ್ಗೆ ತೀರ್ಮಾನ ಮಾಡಿ ಹಕ್ಕು ಪತ್ರ ಪಡೆದಿರಂತ ರೈತರು, ಪಾಣಿ ನಮ್ಮ ಪಾಣಿ ಪಡೆದಂತ ರೈತರಿಗೆ ಯಾವುದೇ ರೀತಿ ಬಾಧಕ ಸಾಗುವಳಿ ಮಾಡೋರಿಗೆ ಕಾನೂನಿನ ಪ್ರಕಾರನೇ ಸರ್ಕಾರ ಅವ್ರಿಗೆ ಜಮೀನ್ ಕೊಟ್ಟಿರೋದು ಅನ್ನೋದನ್ನ ಹೇಳಬೇಕಾಗಿತ್ತು. ಅದನ್ನ ಹೇಳ್ದೇನೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ರೈತರನ್ನ ಬೀದಿಗೆ ಹಾಕಂತ ಕೆಲಸವನ್ನ ಇವತ್ತು ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ರಾಜ್ಯ ಸರ್ಕಾರ ಕೋರ್ಟ್ ಆದೇಶದ ಹೆಸರಲ್ಲಿ ಮಾಡ್ತಾ ಇದೆ. ಖಂಡಿಸ್ತೇವೆ. ಜೊತೆಗೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಶಾಸಕರು ಸಂಸದರು, ಜಿಲ್ಲಾ ಮಂತ್ರಿ, ನಮ್ಮ ಜಿಲ್ಲಾ ಮಂತ್ರಿ ಮಧು ಬಂಗಾರಪ್ಪನವರು ಒಂದು ವರ್ಷದಿಂದ ಪಾದಯಾತ್ರೆ ಮಾಡಿದ್ರು. ಶರಾವತಿ ಮುಳುಗಡೆ ಅವ್ರ ಸಮಸ್ಯೆ ಬಗೆಹರಿಸ್ತೀನಿ, ಬಗೆಹರಿಸ್ಬೇಕು, ರೈತರ ಸಮಸ್ಯೆ ಬಗೆಹರಿಸ್ಬೇಕು ಅಂತ ಹೇಳಿ ಪಾದಯಾತ್ರೆ ಮಾಡಿದ್ರು. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಲ್ಲಿ ಬಂದು ಹತ್ತು ಸಾವಿರ ಜನ ರೈತರ ಎದುರಿಗೆ ಹೇಳಿದ್ರು, ಸರ್ಕಾರ ಬಂದ್ರೆ ತಕ್ಷಣನೇ ನಾವು ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಹದಿಮೂರು ತಿಂಗಳಾದ್ರೂ ನಮ್ಮ ಮುಖ್ಯಮಂತ್ರಿಗೆ ಶಿವಮೊಗ್ಗ ಜಿಲ್ಲೆ ನೆನಪಿಲ್ಲ, ಡಿ ಕೆ ಶಿವಕುಮಾರ್ ಅವರಿಗೆ ನೆನಪಿಲ್ಲ. ಜಿಲ್ಲೆಯ ಶಾಸಕರು, ಸಂಸದರು, ಮಂತ್ರಿಗಳಂತೂ ಸತ್ತೋದಂಗಾಗಿದ್ದಾರೆ, ಜೀವನ ಇಲ್ದಂಗಾಗಿದ್ದಾರೆ. ಅದಕ್ಕೋಸ್ಕರ ಇವತ್ತು ತಕ್ಷಣನೇ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಇವತ್ತು ಕುಂಚೇನಹಳ್ಳಿಯ ರೈತರು, ಎಲ್ಲ ದಲಿತ ರೈತರು ಎಸ್ ಸಿ ಎಸ್ ಟಿ ಉದ್ಧಾರ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾರೆ. ಐವತ್ತು ವರ್ಷದಿಂದ ಸಾಗುವಳಿ ಮಾಡಿರೋ ನೂರ ಹತ್ತು ಕುಟುಂಬದ ರೈತರ ಹಕ್ಕುಪತ್ರವನ್ನ ವಜಾ ಮಾಡಿದ್ದಾರೆ ಎ ಸಿ ಅವರು. ಡಿ ಸಿಗೆ ಅಪೀಲ್ ಹಾಕಿದ್ದಾರೆ. ಡಿ ಸಿ ಮತ್ತೆ ಉಸ್ತುವಾರಿ ಸಚಿವರನ್ನ ಎದುರ ಬದ್ರ ಕೇಳಿದ್ರೆ ನಮ್ಮ ಮನವಿಯನ್ನ ಕೇಳಬೇಕು, ನಮ್ಮ ಅಪೀಲ್ ಪ್ರಕಾರ ರೈತರ ಪರವಾಗಿ ತೀರ್ಮಾನ ತಗೋಬೇಕು ಅಂದ್ರೆ ಕೋರ್ಟ್ ಆದೇಶ ಮಾಡಬೇಕು ಅಂತಾರೆ. ಕೋರ್ಟ್ ಎಲ್ಲ ಕೆಲಸ ಮಾಡೋದಾದ್ರೆ ಈ ಡಿ ಸಿ ಹಾಕ್ಬೇಕು, ಎ ಸಿ ಹಾಕ್ಬೇಕು, ಮಂತ್ರಿ ಹಾಕ್ಬೇಕು, ಶಾಸಕ ಹಾಕ್ಬೇಕು, ಯಾಕೆ ಹಾಕ್ಬೇಕು? ಇವತ್ತು ಕೋರ್ಟ್ ಎಲ್ಲದನ್ನು ನಡೆಸುತ್ತಾರೆ. ಕೋರ್ಟಿಗೆ ವಸ್ತುಸ್ಥಿತಿಯನ್ನ ತಿಳಿಸ್ತಕ್ಕಂಥದ್ದು ಸರ್ಕಾರದ ಕೆಲಸ. ಅದಕ್ಕೋಸ್ಕರ ಇವತ್ತು ಮೊನ್ನೆ ಪತ್ರಿಕಾಗೋಷ್ಠಿ ನಡೆಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ನಮ್ಮ ಬೇಡಿಕೆ ಈಡೇರಿಸ್ತಾ ಇದ್ರೆ ಡಿ ಸಿ ಬಂದು ಜನರ ಎದುರಿಗೆ ಹೇಳ್ಬೇಕು, ಹಕ್ಕುಪತ್ರ ಕಂದಾಯ ಇಲಾಖೆ ಕೊಟ್ಟಿರೋದಕ್ಕೆ ಬೆಲೆ ಇಲ್ಲ, ಅರಣ್ಯ ಇಲಾಖೆಗೆ ಬೆಲೆ ಇಲ್ಲ ಅಂದ್ರೆ ಆ ಕಂದಾಯ ಇಲಾಖೆ ಕೊಟ್ಟು ಬಂತ ಸಾಗುವಳಿ ಚೀಟಿ, ಹಕ್ಕುಪತ್ರ, ಪಾಣಿಯನ್ನ ಇಲ್ಲಿ ಸುಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸುಡ್ತೀವಿ, ಸುಟ್ಟಾಕ್ತೀವಿ. ಸರ್ಕಾರ ಕೊಟ್ಟಿರೋ ಹಕ್ಕುಪತ್ರಕ್ಕೆ ಬೆಲೆ ಇಲ್ಲ ಅಂದ್ರೆ ಆ ಡಿ ಸಿ ಆಫೀಸ್ ಎದುರಿಗೆ ಅದನ್ನು ಸುಡ ಸುಟ್ಟಾಕ ಕೆಲಸವನ್ನ ಮಾಡ್ತೀವಿ. ಹಾಗಾಗಿ ಇವತ್ತು ರೈತರ ಭೂಮಿ ಹಕ್ಕನ್ನ ಯಥಾವತ್ತು ಉಳಿಸ್ಬೇಕು, ಅವ್ರ ಪಾಣಿ ರದ್ದು ಮಾಡಿರೋದನ್ನ ತಡೆ ಮಾಡಬೇಕು, ಹಕ್ಕುಪತ್ರವನ್ನ ಕೊಟ್ಟಿರೋದನ್ನ ಅದಕ್ಕೆ ಇವತ್ತು ಬೆಲೆ ಇದೆ ಅನ್ನೋದನ್ನ ಸರ್ಕಾರ ಹೇಳದೇ ಇದ್ರೆ, ಇನ್ನೊಂದು ವಾರದೊಳಗೆ ಈ ಕಾರ್ಯಕ್ರಮ ಮಾಡದೇ ಇದ್ರೆ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹಳೆಯ ಬೀಗ ತಂದು ಹಾಕ್ತೀವಿ. ಯಾಕಂದ್ರೆ ಇದು ಫಾರೆಸ್ಟ್ ಅಂತ ಹೇಳ್ತಾರೆ. ಶಿವಮೊಗ್ಗದಲ್ಲಿ D C office forest, D C ಬಂಗ್ಲೆ forest, bus stand forest, S P office forest, ಇವತ್ತು ಯಡಿಯೂರಪ್ಪನವರ ಪೆಸಿಟ್ ಕಾಲೇಜ್ ಫಾರೆಸ್ಟು. ಯಡಿಯೂರಪ್ಪನವ್ರ ಕಾಲೇಜ್ ಇದೆ ಅಂತ ಹೇಳಿ ಶೆಟ್ಟಿಹಳ್ಳಿ ಅಭಯಾರಣ್ಯದಲ್ಲಿ ಮೂರ್ ಸಾವಿರ ಎಕರೆ ಕೈ ಬಿಡ್ತಾ ಇದ್ದಾರೆ ಅವ್ರ ಕಾಲೇಜ್ ಉಳ್ಸಕ್ಕೋಸ್ಕರ. ಯಡಿಯೂರಪ್ಪನವರು ಏಳು ಸರಿ ಇದು ಎಂ ಎಲ್ ಎ ಆದ್ರು, ಮೂರ್ ಸರಿ ಮುಖ್ಯಮಂತ್ರಿ ಆದ್ರು, ಅವ್ರ ಮಗ ನಾಲ್ಕು ಸರಿ ಎಂ ಪಿ ಆದ. ನಾವು ಕಾಲೇಜ್ ಒಂದನ್ನ ಬಿಡಿಸೋದಕ್ಕೆ ವೈಲ್ಡ್ ಲೈಫ್ ಅದು ವನ್ಯಜೀವಿ ವಲಯ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಿದೆ ಆ ಜಾಗನೆಲ್ಲ ಅರಣ್ಯ ಪ್ರದೇಶದಿಂದ ತೆಗಿಬೇಕು ಅಂತ. ಅಪ್ಪ ಮಕ್ಕಳು ಆಸ್ತಿ ಮಾತ್ರ ರಕ್ಷಣೆ ಆಗ್ಬೇಕು, ಜಿಲ್ಲೆಯಲ್ಲಿ ರೈತರು ಸಾಲ ಸಾಯ್ಬೇಕು. ಇವ್ರು ಸಾಲ ಕಂಡು ರೈತರ ಪರ ಅಂತಾರೆ, ಆ ನಾನೇ ರೈತರ ನಾಯಕ ಅಂತಾರೆ. ಈ ಪರಿಸ್ಥಿತಿ ಇವತ್ತು ಜಿಲ್ಲೆಗೆ ಬಂದಿದೆ. ನಮ್ಮ ಹೋರಾಟ ಇನ್ನೂ ತೀವ್ರವಾಗುತ್ತೆ. ನಂತರದಲ್ಲಿ ಮುಂದಿನ ದಿನದಲ್ಲಿ ಜಿಲ್ಲಾ ಉಸ್ತುವಾರಿ ಕಚೇರಿಗೆ ಘೇರಾವ್ ಆಗ್ತೀವಿ, ಎಂ ಪಿ ಮನೆಗೆ ಘೇರಾವ್ ಆಗ್ತೀವಿ.
ಇವತ್ತು ಶಾಸಕರಿಗೆ ಅವರಿಗೆ ಎಂ ಡಿ ನಂಜುಂಡಸ್ವಾಮಿ ಅವರು ಹೇಳ್ತಿದ್ರು, ಇವರಿಗೆ ಉಗುಳೋ ಚಳವಳಿ ಮಾಡಬೇಕು ಅಂತ, ಎಲೆ ಅಡಿಕೆ ಹಾಕೊಂಡು ಉಗುಳ್ಬೇಕು ಅಂತ ಹೇಳಿ ಹೇಳಿದ್ರು. ಅದೇ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ. ನಮ್ಮ ರೈತರ ಭೂಮಿ ಹಕ್ಕಿಗೆ ಭಂಗ ಬಂದ್ರೆ, ಅವ್ರಿಗೇನಾದ್ರು ತೊಂದರೆ ಆದ್ರೆ ರಕ್ತ ಚೆಲ್ಲಕ್ಕೂ ಈ ಜಿಲ್ಲೆಯಲ್ಲಿ ರೈತರು ತಯಾರಾಗಿದ್ದಾರೆ ಅನ್ನೋ ಎಚ್ಚರಿಕೆಯನ್ನ ನಾನು ಕೊಡ್ತೀನಿ. ತೊಂಬತ್ತೆಂಟರಲ್ಲಿ ಐವತ್ತು ವರ್ಷ ಸಾಗುವಳಿ ಮಾಡಿದ ಜಮೀನಿಗೆ ನಮಗೆ ಹಕ್ಕು ಪತ್ರವನ್ನ ಕೊಡಬೇಕು ಅಂತ ಹೇಳಿ ಅರ್ಜಿಯನ್ನ ಶಿವಮೊಗ್ಗ ತಾಲೂಕು ಕಚೇರಿಗೆ ಕೊಟ್ಟರು. ತಾಲೂಕಿನ ಬಗರುಕುಂ ಕಮಿಟಿ ಆ ಒಂದು ಆ ರೈತರ ಅರ್ಜಿಯನ್ನ ತೀರ್ಮಾನ ಮಾಡ್ತು. ಯಾವಾಗ ತೀರ್ಮಾನ ಮಾಡಿದ್ದು? ತೊಂಬತ್ತೆಂಟನೇ ಇಸ್ವಿಲ್ ಕೊಟ್ರೆ ಇಪ್ಪತ್ ಮೂವತ್ತೇಳು ವರ್ಷದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರಣ್ಯ ಇಲಾಖೆಯ ಅನುಮತಿನೂ ಪಡ್ಕೊಂಡು ಅವ್ರು ಎನ್ ಒ ಸಿನೂ ಕೊಟ್ಟಿದ್ದಾರೆ, ಈ ರೈತರ ಜಮೀನಿಗೆ ಕೊಡ್ಬೋದು ಅಂತ ಹೇಳಿ ಜಮೀನು ಕೊಟ್ಟು ಇವತ್ತು ಉಳುಮೆ ಮಾಡ್ಕೊಳ್ತಿದ್ದಾರೆ. ಕುಂಚೇನಹಳ್ಳಿಲಿ ಇರ್ತಕ್ಕಂಥವ್ರು ಎಲ್ಲರೂ ದಲಿತ ವರ್ಗಕ್ಕೆ ಸೇರಿದವರು, ಬಂಜಾರ್ ಸಮಾಜಕ್ಕೆ ಸೇರಿದವರು. ಬಂಜಾರ್ ಸಮಾಜ, ಬಂಜಾರ್ ಜನಾಂಗ ಇವತ್ತು ರಾಜ್ಯ ಕೇಂದ್ರ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ವರ್ಗಕ್ಕೆ ಬರ್ತಾರೆ, ದಲಿತ ವರ್ಗಕ್ಕೆ ಬರ್ತಾರೆ. ದಲಿತರ ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಎಲ್ಲ ರಾಜಕೀಯ ಪಕ್ಷಗಳವರು, ಎಲ್ಲ ನಾಯಕರು ಬೊಗಳೆ ಹೊಡಿತಾರೆ, ಬೊಗಳೆ ಬೊಗಳೆ ಹೊಡಿತಾರೆ. ಆದ್ರೆ ದಲಿತರ ಭೂಮಿ ಹಕ್ಕನ್ನ ಕಸ್ಕೊಳ್ಳೋದಕ್ಕೆ ಇವತ್ತು ಸಾಗರ ನಮ್ಮ ಶಿವಮೊಗ್ಗ ಉಪವಿಭಾಗಾಧಿಕಾರಿ ಆದಂತ ಎ ಸಿ ಅವರು, ಫಾರೆಸ್ಟ್ನವರು ನಮ್ ಜಮೀನಿದು ಅಂತ ಹೇಳಿ ಅರ್ಜಿ ಕೊಟ್ಕೊಳ್ಳೆ ರೈತರಿಗೆಲ್ಲ ನೋಟಿಸ್ ಅನ್ನ ಕೊಟ್ಟು ಇವತ್ತು ವಜಾ ಮಾಡಿ ರೈತರನ್ನ ಬೀದಿಗೆ ಬರುವಂತೆ ಮಾಡಿದ್ದಾರೆ. ಇವತ್ತು ಎ ಸಿ ಅವರು ವಜಾ ಮಾಡಿದ್ಮೇಲೆ ಕೋರ್ಟ್ ಆದೇಶ ಅಂತ ಯಾವ್ದೋ ಆದೇಶ ಇಟ್ಕೊಂಡು ಮಾಡಿದ್ಮೇಲೆ ಇವತ್ತು ಜಿಲ್ಲಾಧಿಕಾರಿ ಅವ್ರನ್ನ, ಜಿಲ್ಲಾಧಿಕಾರಿ ಜೊತೆಗಿರ್ತಕ್ಕಂಥ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವ್ರನ್ನ ಕೇಳಿದ್ರೆ ಕೋರ್ಟ್ ಅಲ್ಲಿದೆ, ಕೋರ್ಟ್ ಮಾಡಿರೋದಕ್ಕೆ ನಾವೇನ್ ಮಾಡಕ್ಕಾಗಲ್ಲ, ಕೋರ್ಟ್ ಆದೇಶದ ಪ್ರಕಾರ ಅಧಿಕಾರಿಗಳು ಮಾಡಿ ಮಾಡಿದ್ದಾರೆ ಅನ್ನೋ ಮಾತನ್ನ ಇವರು ಆಡ್ತಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಇದೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಕೇಂದ್ರ ಸರ್ಕಾರ ಇದೆ, ಮೋದಿ ಆಗಿದ್ದಾರೆ, ಎಲ್ಲರೂ ಕೋರ್ಟ್ ಕೋರ್ಟ್ ತೀರ್ಮಾನನೇ ಮಾಡಿದ್ದಾರೆ, ಎಲ್ಲದನ್ನು ಕೋರ್ಟೇ ತೀರ್ಮಾನ ಮಾಡಿದ್ದಾರೆ. ಇವರೇ ದನ ಕಾಯಕ್ಕಿರ್ಬೇಕು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಈ ದೇಶದಲ್ಲಿ? ಕೋರ್ಟ್ ದೊಡ್ಡದಲ್ಲ, ಜನ ದೊಡ್ಡವರು. ಪಾರ್ಲಿಮೆಂಟ್ ದೊಡ್ಡದಲ್ಲ, ಜನ ದೊಡ್ಡವರು. ಅಧಿಕಾರಿಗಳು ದೊಡ್ಡವರಲ್ಲ, ಜನ ರೈತರು ದೊಡ್ಡವರು. ಇವತ್ತು ಹೀಗೆ ಇವತ್ತು ರೈತರನ್ನ ಬೀದಿ ಪಾಲ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಬರೇ ಕುಂಚೇನಹಳ್ಳಿಲಿ ಇವತ್ತು ಆಗ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರ, ಇವತ್ತು ರಾಜ್ಯ ಸರ್ಕಾರದಲ್ಲಿ ಕಂದಾಯ ಇಲಾಖೆ ಒಂದು ಇಲಾಖೆ.
ಅಧಿಕಾರಿ ಶಾಹಿಗಳಿಗೆ, ಶಿವಮೊಗ್ಗ ಜಿಲ್ಲಾಡಳಿತಕ್ಕೆ, ಶಿವಮೊಗ್ಗ ಜಿಲ್ಲಾ ಆಡಳಿತಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಈಗಾಗಲೇ ಜಿಲ್ಲಾಧಿಕಾರಿಯವರಿಗೆ ಗೊತ್ತಾಗಿದೆ. ಒಂದೇ ಮಾತನ್ನು ಮುಗಿಸ್ತೀನಿ, ಅವ್ರ ಹತ್ರ ಹೆಚ್ಚಿಗೆ ಅವ್ರ ಎದುರುಗಡೆ ಭಾಷಣ ಮಾಡೋದು ಬೇಡ. ಇಲಾಖೆ ಭೂಮಿಗೆ ಆ ಕಂದಾಯ ಇಲಾಖೆ ಬಗರುಕುಂ ಕಾಯ್ದೆ ರಾಜ್ಯ ಸರ್ಕಾರ ತಂದಿದೆ, ದರ್ಖಾಸ್ತು ಜಮೀನಿನ ಕಾಯ್ದೆ ತಂದಿದೆ. ರೈತರಿಗೆ ಭೂಮಿ ಹಕ್ಕು ಕೊಡೋದಕ್ಕೆ ರಾಜ್ಯ ಸರ್ಕಾರನೇ ತೀರ್ಮಾನ ಮಾಡಿರೋದು. ಆ ತೀರ್ಮಾನ ಮಾಡಿರೋದ್ರ ಪ್ರಕಾರ ಬಗರುಕುಂ ದರ್ಖಾಸ್ತು ಜಮೀನು ಕೊಟ್ರೆ ನೂರ ಇಪ್ಪತ್ತೈದು ವರ್ಷದ ಹಿಂದೆ ಸಾವಿರದ ಎಂಟುನೂರ ತೊಂಬತ್ತೈದು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐದು, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನೂರು ನೂರ ಇಪ್ಪತ್ತೈದು ವರ್ಷದ ಹಿಂದೆ ಇದು ಅರಣ್ಯ ಅಂತ ಪ್ರಕಟಣೆ ಆಗಿತ್ತು ಅಂತ ಈಗ ನೂರ ಇಪ್ಪತ್ತೈದು ವರ್ಷದ ನಂತರ ಅರಣ್ಯ ಇಲಾಖೆಯವರು ಎದ್ದು ಕಂದಾಯ ಇಲಾಖೆ ಪತ್ರ ಬರೆದು ಇವತ್ತು ರೈತರ ಹಕ್ಕುಪತ್ರವನ್ನು ವಜಾ ಮಾಡ್ತಾರೆ. ನನ್ನ ಒಂದೇ ಒಂದು ಮಾತಂದ್ರೆ ಡಿ ಸಿ ಅವರಿಗೆ, ನೀವು ಕೊಟ್ಟಂತ ಹಕ್ಕುಪತ್ರ ಪಾಣಿಗೆ ಬೆಲೆ ಇಲ್ಲ. ಕಂದಾಯ ಇಲಾಖೆ ತಹಸೀಲ್ದಾರರು ಬಗರ್ಕುಂ ಕಮಿಟಿ ತೀರ್ಮಾನ ಮಾಡಿ, ವಿ ಎ ಆರ್ ಐಗಳ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ತಹಸೀಲ್ದಾರ್ ಇನ್ಸ್ಪೆಕ್ಷನ್ ಮಾಡಿ, ಎಂ ಎಲ್ ಎ ಅಧ್ಯಕ್ಷರಾಗಿ, ಮಿನಿಸ್ಟರ್ ಅಧ್ಯಕ್ಷರಾಗಿ ಭೂಮಿ ಹಂಚಿಕೆ ಮಾಡಿರೋದನ್ನ ಇವತ್ತು ರದ್ದು. ಶಿವಮೊಗ್ಗ ಜಿಲ್ಲೆಯಲ್ಲಿ ಈಗಿನ ಮೂಲಗಳ ಪ್ರಕಾರ ಮೂರ್ ಸಾವಿರ ನೋಟಿಸ್ಗಳನ್ನ ಕೊಡೋದಕ್ಕೆ ಎ ಸಿ ಆಫೀಸಲ್ಲಿ ಸಿದ್ಧ ಆಗಿದೆ. ಸಾಗರದಲ್ಲಿ ಒಂದು ಮೂರ್ ಸಾವಿರ ಆಗಿದೆ. ಶರಾವತಿ ಮುಳುಗಡೆ ಅವ್ರದ್ದು ವಜಾ ಮಾಡಿದ್ದಾರೆ. ಬಿ ಆರ್ ಪ್ರಾಜೆಕ್ಟ್ ಜಮೀನ್ ಕೊಟ್ಟವ್ರು ಮುಳುಗಡೆ ಮಾಡಿದ್ದಾರೆ. ತಮಗೆ ಎಲ್ಲ ವಿಷಯಗಳನ್ನು ತಾವು ತಿಳ್ಕೊಳ್ತಾ ಇದ್ದೀರಿ ಸಮಾಧಾನದಿಂದ. ಜಿಲ್ಲೆಯಲ್ಲಿ ನಮ್ಮ ರೈತರದ್ದು ಏನ್ ನಮ್ಮ ಬೇಡಿಕೆ ಅಂದ್ರೆ, ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದನ್ನ ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರ್ದು. ಅವರಿಗೆ ಪಾಣಿ ಇರೋದನ್ನ ಯಾವ್ದು ರದ್ದು ಬೇಕಾದ್ರೂ ರದ್ದು ಮಾಡಬಾರ್ದು. ಕೋರ್ಟ್ ಆದೇಶ ಅಂದ್ರೆ ಕೋರ್ಟಿಗೆ ವಸ್ತುಸ್ಥಿತಿ ತಿಳಿಸೋದು ಸರ್ಕಾರ. ಇವತ್ತು ಸುಪ್ರೀಂ ಕೋರ್ಟ್ ಹೇಳ್ತು, ದೇವಸ್ಥಾನ ಇಲ್ಲ, ಪಾರ್ಕು, ಸರ್ಕಲ್ ಇಲ್ಲ.
ಆಯ್ತು ಆಯ್ತು ಬಿಡಪ್ಪ.
ಇಲ್ಲ,
ಒಂದ್ ನಿಮಿಷ ತಡಿಯಪ್ಪ. ಏನೇ?
ಈಗ
ಇಲ್ಲಿ ನಮ್ಮ ಕುಂಚೇನಹಳ್ಳಿ ಹಕ್ಕುಪತ್ರ ರದ್ದಾದ್ರೆ ನಾವು ಹಕ್ಕುಪತ್ರ ರದ್ದಾಗ್ತಾ ಇಲ್ಲ. ಎ ಡಿ ಸಿ ಅವ್ರಿಗೆ ಕೇಳಿದ್ರೆ ನಲವತ್ತು ಸಾವಿರ ನಲವತ್ತು ಲಕ್ಷ ರೂಪಾಯಿ ಒಂದ್ ಎಕರೆ ನಾವ್ ಹೆಂಗ್ ಕೊಡೋಣ ಅಂತಾರೆ.
ಈಗ ಅವರು ನಮ್ಮ ಮನವಿಯನ್ನ ಗಮನ.
ಇದು ಆ ಕೇಸಿಗೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಅಲ್ಲಿ ನಾವು ಕೂಡ ಮಾತನಾಡ್ತೀವಿ. ಈಗ ಅವ್ರ ಮನವಿ ಸ್ವೀಕರಿಸಿದ್ದಾರೆ. ಈಗ ನಾವು ಅವ್ರ ಪರವಾಗಿ ಮಾತಾಡಿದೇವೆ ನಿಮ್ ಪರವಾಗಿ.
ಇನ್ನೊಂದು ಇನ್ನೊಂದು ನಮ್ಮ ಆಗರದಳ್ಳಿ ಕ್ಯಾಂಪ್ನವ್ರು ಬಂದಿದ್ದಾರೆ. ಅವರಿಗೆ ಹತ್ತು ಎಕರೆ ಅಲ್ಲಿ ಸರ್ಕಾರಿ ಜಾಗ ಇದೆ, ನಿವೇಶನ ರೈತರಿಗೆ ಕೊಡ್ಬೇಕು ಅಂತ ಹೇಳಿ ಹಿಂದೆ ಡಿ ಸಿ ಅವ್ರನ್ನ ಕಂಡಾಗ ಅರ್ಜಿ ಕೊಡ್ಬೇಕು ಅಂತ ಹೇಳಿ ಹೇಳಿದ್ರು. ಆ ಅರ್ಜಿಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ, ಅವ್ರು ಕೊಡ್ರಪ್ಪ. ಆಗರದಳ್ಳಿ ಕ್ಯಾಂಪ್.